ಯಾವ್ರಣ ಮರಿ ಇವು?
ನಾಟಿ ಮರಿ ತುರುವೇಕೆರೆ.
ತುರುವೇಕೆರೆ. ಯಾವಾಗ ಸಿಗುತ್ತೆ ಮರಿ?
24 ಅವರ್ಸ್ ನೀ ಯಾವಾಗಾರ ಬಾ.
ಎಲ್ಲ ವಾತ್ಕೊಳ ಹೆಣ್ಮರಿನಾ?
ವಾತ ಹೆಣ್ಣು ಅವೇ ವಾತ ಅವೇ.
ಎಲ್ಲ ತಲೆ ಏನು ರೇಟ್ ಅಂತ ಕೊಟ್ಟಿರಿ?
ಹಾ,
ರೈಟು
8.5 9.
8.5 9.
ವಾತ್ಗಳು ಕೊಡ್ತೀವಿ.
ಹಾಂ, ಎಷ್ಟಕ್ಕೆ?
ವಾತ್ಗಳ ರೈಟ್ಗೆ 9.5 10.
9.5 10. ಇದು ವಾತನ ಇದಕ್ಕೆಂದ?
ಹಾ.
ಅಣ್ಣ ಬಂದ್ರೆ ಅಣ್ಣ ದಯವಿಟ್ಟು ಅಣ್ಣ. ಅಣ್ಣ ದುಡ್ಡೆಲ್ಲ ಅಣ್ಣ ಲಕ್ಷ್ಮಿ ನಾನು ಎಲ್ಲ ಹಾಕ್ಬಿಟ್ಟಿದ್ದೀನಿ ಅಣ್ಣ, ಸುಳ್ಳು ಹೇಳಲ್ಲ. ಕೇಳಿ ಮಾರಿ ನಿನ್ ಮೇಲೆ ಎಲ್ಸ್ಕೊಂಡು ಹೋಗ್ಬಿಟ್ಟು ನಾನು ಎಲ್ಲಿ ಮಾಡ್ಲಿ?
ಲಕ್ಷ್ಮಿ ರಾಣಿ
7,000ದಂಗೆ ಬಂದಿಲ್ಲ ಕಣ ಮರಿಗಳು ಯಾಕೆ?
ಫುಲ್ ಹಾಕಪ್ಪ ನಮ್ಮ ಹುಡುಗಂದು
ಹೆಂಗಣ್ಣ ರೇಟು?
ಅಣ್ಣ 7.5 ಹಂಗೆ ಹೇಳ್ದೆ ನಾನು.
ಹೆಸರು ಹಾಕೋ. ಮಕ್ಕ ಟಿವಿ ಬರ್ಲಿ,
ಎಷ್ಟು?
ಎಲ್ಲ 7.5 ಹಂಗೆ ಇವು.
ಟಿವಿ ಬರ್ಲಿ, ಟಿವಿ ಬರ್ಲಿ ನಮ್ಮ ಹುಡುಗ
7.5 ಹಿಂಗೆ.
8.5 ಕೊಡಪ್ಪ.
ಕಮ್ಮಿ ಸಿಗ್ತವೆ ಅಂತ ಹಾಕೋ ಯೂಟ್ಯೂಬ್.
ಹಣ ದುಡ್ಡು ಹಾಕು ಬಾಣಣ್ಣ ದಯವಿಟ್ಟು.
ದುಡ್ಡು
ಅಣ್ಣ ನಿನ್ ನಂಬಿಕೆ ಅಣ್ಣ, ದುಡ್ಡೆಲ್ಲ ಎಷ್ಟು ಅಂತ ಹೇಳು.
ಏ ದುಡ್ಡು ಎಣ್ಸು ನೀನು, ಆಮೇಲೆ ನೀನು ದುಡ್ಡು ಎಣ್ಸು, ನೀನು ದುಡ್ಡು ಎಣ್ಸು.
ಇಲ್ಲ
ಅಣ್ಣ ತಲೆ ಹೆಂಗಣ್ಣ ರೈಟು?
ಯಾವ 7.5 ಹಂಗೆ ಹೇಳ್ದೆ.
7.5 ಹಿಂಗ ಆಗೋದ್ವಾ? ಆಗೋದ್ರಣ್ಣ?
ಹಾಂ ಆಗೋದಣ್ಣ.
ನೀವು ತಗೊಂಡೋರು
ಇವು ಇವಾಗಿಲ್ಲ ಅವಾಗವೇ. ಇವರೇ ಓನರು.
ಕೊಡೋ ಹೆಂಗಣ್ಣ ರೈಟು? ಎಣ್ಸಣ್ಣ ಕೊಡು.
ಯೂಟ್ಯೂಬ್ ಹಾಕೋಣ, ಪಿಕ್ಚರಲ್ಲಿ ಬರ್ಲಿ.
ರಾಜಾಹುಲಿ ಹೆಣ್ಮರಿನ ವಾತ್ ಮರಿ ನೀವು?
ಒಂದು ಹೆಣ್ಮರಿ, ಒಂದು ಆತ್ಮರಿ.
ಅದು ಆ ಕಡೆ ಬಿಡೋಣ, ಆ ಕಡೆ ಎದೆಗೆ ಎದೆಗೆ ಬಿಡು, ಎದೆಗೆ. ಏನು ಹೇಳಿರಣ್ಣ ಇದು ಆಡ? ಆಡು ಏನು ರೈಟ್ ಹೇಳಿರಿ?
ಆಡ 16.5 ಹೇಳ್ತೀನಿ.
ಆಡು ಮರಿ ಕೊಡೋದು?
ಹಾಂ, ಕೊಡೋದು ಒಂದು 16 ಬಂದರೆ ಕೊಡ್ತೀನಿ.
ನಿಮ್ಮ ಹೆಸರು?
ಕೆಂಪಣ್ಣ ಅಂತ.
ಕೆಂಪಣ್ಣ. ಫೋನ್ ನಂಬರ್ ಏನಿದೆ?
ಹಾಂ, ಫೋನ್ ನಂಬರ್ ಗಿನ್ ನಂಬರ್ ಇಲ್ಲ.
ಫೋನ್ ನಂಬರು? ಸಂತೆಗೆ ಬಂದರೆ
ಹಾಂ, ಫೋನ್ ಗಿನ್ ತಂದಿಲ್ಲ.
ಈ ಮೂರು ಒಂದೇ ಮರಿವಾ ಇನ್ನು?
ಅಣ್ಣ ಏನ್ ಹೇಳ್ದಣ್ಣ?
ಇಲ್ಲ ಅಣ್ಣ, ಎರಡು ಮರಿ ಒಂದ್ರ ಒಂದು ಒಂದಣ್ಣ.
ಏನ್ ಹೇಳ್ದೆ ಮರಿಯಾಡು?
ಯಾವ್ದಣ್ಣ?
ಹಾಂ,
ಒಂದು ಮರಿ ಒಂದು, ಎರಡು ಮರಿ ಒಂದಣ್ಣ.
ಎರಡು ಮರಿ ಅಣ್ಣ ಅದು.
ಏನು ರೇಟ್ ಹೇಳಿರಿ?
ಎರಡು ಮರಿ ಇದು. ಹಾಂ, ಇದು
ಇದು ಇವು ಎರಡು ಮರಿನೂ ಆಡು ಯಾವುದು?
ಇದು ಅಣ್ಣ.
ಹಾಂ, ಯಾವುದು ಇದಾ?
ಹೌದಣ್ಣ, 21 ಹೇಳ್ತೀನಿ ಅಣ್ಣ.
ಏನು ರೇಟ್ ಹೇಳ್ತೀರಿ ಆಡು ಮರಿ? ಹಾಂ, 21.
21.
ನಿಮ್ಮ ಹೆಸರು?
ಚಂದ್ರಯ್ಯ.
ಚಂದ್ರಯ್ಯ.
ಸರಿ ತೋರಪ್ಪ.
ಯಾವಡವಿಲ್ವೇ?
ನೋಡಿ ಸರ್,
ಯಾವ್ದು ನಾಟಿ ಮರಿ ಅಣ್ಣ ಇವು? ನಾಟಿ ಮರಿನೇ?
ಒಳ್ಳೆ ಹೈಟೆಕ್ ಮಾಲ್ ಹಾಕೊಳ್ಳಿ ಸರ್, ಹೈಟೆಕ್ ಮಾಲ್ ಅದು
ಹಾಂ, ಕೊಡೋ ರೇಟು
ಸರ್. ಕೊಡೋದು ಒಂದು 5,000, ಒಂದು 5.5 ಕೊಟ್ಬಿಡ್ತೀನಿ.
5,000 ತಲೆ.
ತಲೆ 5,000 ಕೊಟ್ಟು ಸಿಗ್ತದೆ.
ಯಾವಾಗ ಸಿಗುತ್ತೆ ಮರಿ ನಿಮ್ಮ ಹತ್ರ?
9731
ಹಾಂ
70 2798.
ಹಾಂ, ನಿಮ್ಮ ಹೆಸರು?
Sajjappa sir.
ಕೊಡವೇನಣ್ಣ ಇವು?
ಅಣ್ಣ 3.5 ತಲೆ 3.5.
ತಲೆ 3.5. ಏನು ಹೆಣ್ಣು ಮರಿನಾ ವಾತ್ ಮರಿನಾ?
ಒತ್ ಮರಿ, ಒತ್ ಮರಿ.
ಎಲ್ಲ ವಾತ್ ಮರಿನಾ?
ಯಾವಾಗ ಸಿಗುತ್ತೆ ಮರಿ ನಿಮ್ಮ ಹತ್ರ?
ಯಾವಾಗಲೂ ಸಿಗುತ್ತೆ.
ಯಾವ್ಯಾವ ಸಂತೆ ಹೋಯ್ತೀರಿ?
ಎಲ್ಲ ಸಂತೆಗೆ, ಅಕ್ಕಿರಾಂಪುರ, ಮಾಗಡಿ, ಚಿತ್ರದುರ್ಗ, ಹಾವೇರಿ, ಕ್ಯಾಸಂದ್ರ, ಗೋರಿಬಿದನೂರು, ರಾಂಪುರ.
ಹಾ. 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 ಇವು ಇವು ಆಡುಗಳ?
ಹಾಂ, ಆಡು.
ಇವೇನು ರೇಟು?
6.5 ಹಂಗೆ.
6.5 ತಲೆ.
ತಲೆ.
ಕೊಡೋದು?
ಈ ಒಂದು 5.5 ಹಂಗೆ ಕೊಡೋದೆ.
5.5 ಕೊಡೋದಾ?
ಹಾಂ.
ಹೆಸರು ಅವು ಕೊಡೋದಾ?
ಹಾಂ, ಗೊತ್ತಾ?
ಎಲ್ಲ ಹಿಂಗೆ ಬನ್ನಿ. ಇವ್ಯಾವ ಈ ಜಾತಿ ಹಿಂಗೆ ಒಂದು ಸ್ವಲ್ಪ ಹಿಂಗೆ ಹಿಡಿಯೋಣ ಇವ.
ಹುಷಾರು ಸರ್.
ಓ ನೋಡೋಣ.
ಇವು ಕೊಡೋದಾ?
ಇವು ಕೊಡಬೇಡ.
ಏನ್ ರೇಟ್ ಇವೆರಡು?
5.5 ಹಂಗೆ ಹೇಳ್ತೀನಿ, 5,000 ಬಂದ್ರೆ ಕೊಡ್ತೀನಿ ಅಣ್ಣ.
5.5 ಹೇಳ್ತಾ ಇದೀರಿ, 5,000 ಬಂದ್ರೆ ಕೊಡ್ತೀರಿ.
5,000.
ಅವು ಎಲ್ಲ ಮರುಗಳು ಎಲ್ಲ ವಾತ್ ಮರುಗಳೇನಾ?
ಅಣ್ಣ. ಎಲ್ಲ ಗಂಡಸೆ.
ಅದು?
ಇದು 13.5 ಹೇಳ್ತೀನಿ, 12,000 ಬಂದ್ರೆ ಕೊಡ್ತೀನಿ ಅಣ್ಣ.
ಇದು 14.5 ಹೇಳಿದ್ದೀವಿ.
ಎಲ್ಲ ವಾತ್ ಮರುಗಳೇನಣ್ಣ?
ಎಲ್ಲ ಹೋತ.
ಎಲ್ಲ ಎಲ್ಲ ಹೋತ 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 ಬೀಚ್ ಹೋತ. ಎಲ್ಲ ಒಂಚೂರು ಹಿಂಗೆ ಮಗ ತೋರ್ಸೋಣ ಅದಕ್ಕೆ.
ಹಸಿ ಹೋತ, ಬೀಜ ಹೊಡೆದಿರೋ ಹೋತ ಅವು.
ಎಲ್ಲ ಬೀಜ ಹೊಡೆದಿರವ? ರೇಟ್ ಏನು ಹೇಳಿರಣ್ಣ?
ಎಲ್ಲ ಆದ್ರೆ 13.5, ಒಂದೊಂದಾದ್ರೆ 14.5.
ಒಂದೊಂದಾದ್ರೆ 14.5.
14.5. ಎಲ್ಲ ಆದ್ರೆ 13.5.
13.5 ಎಲ್ಲ ಆದ್ರೆ ಕೊಡೋ ಫೈನಲ್ ರೇಟಾ ಇಲ್ಲ?
ವ್ಯಾಪಾರ.
ವ್ಯಾಪಾರ ಅದು.
ವ್ಯಾಪಾರ ಅದು.
ವ್ಯಾಪಾರ ನಾವು ಕೇಳ್ತೀವಿ.
ಹಾಂ
10ರೊಳಗೆ 11,000, 12 ಹಂಗೆ.
ಹಾಂ, ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ವ್ಯಾಪಾರ ಹೆಚ್ಚು ಕಮ್ಮಿ ಕೊಡ್ತಾರೆ.
ಯಾವಾಗ ಮರಿ ಸಿಗುತ್ತೆ ನಿಮ್ಮ ಹತ್ರ?
ಅಕ್ಕಿರಾಂಪುರ.
ಆ? ಯಾವಾಗ ಸಿಗುತ್ತೆ ಮರಿ?
ಹ್ಞೂ, ಸಿಗ್ತದೆ.
ಫೋನ್ ನಂಬರ್ ಹೇಳ್ರಿ.
84531963393.